ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಯಾದಗಿರಿ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಯಾವುದು ಖಾನಾಪುರ್ಲಿಂದ ಕರಣಿಗೆ ಹೋಗ್ತಕ್ಕಂಥ ರಸ್ತೆ ಮತ್ತು ಖಾನಾಪುರ್ಲಿಂದ ಬಲ್ಕಲ್ಗೆ ಹೋಗ್ತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿ ಏನಾಗಿದೆ ಅಂದರೆ ಎರಡು ಕಡೆಗೆ ಏನದ ಎರಡು ಭಾಗದ ಬದಿಗಳಲ್ಲಿ ಜಾಲಿ ಕಂಟಿಗಳನ್ನು ಬೆಳೆದಿದ್ದು ಸಂಚಾರಕ್ಕೆ ತೊಂದರೆ ಆಗ್ತದಂತಕ್ಕಂಥದ್ದು ಒತ್ತಾಯ ಮಾಡಿದ ಹಿನ್ನೆಲೆಯಲ್ಲಿ ಶಾಸಕರಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿದ ತಕ್ಷಣ ಸ್ಪಂದಿಸಿ ಕಚೇರಿಗೆ ಕರೆಸಿ ಇವತ್ತೇನದ ಅದ್ರದ್ದು ಏನದ ಎರಡು ಕಡೆ ಬದಿಯಲ್ಲಿ ಸ್ವಚ್ಛತೆಗೊಳಿಸೋದು ಮತ್ತು ರಸ್ತೆ ದುರಸ್ತಿ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿರ್ತಕ್ಕಂಥದ್ದು. ಇದು ಶಾಸಕರಿಗೆ ಸ್ಪಂದಿಸಿರ್ತಕ್ಕಂಥ ಶಾಸಕರಿಗೆ ನನ್ನ ಹೋರಾಟ ಕಡೆಯಿಂದ ನನ್ನ ವೈಯಕ್ತಿಕವಾಗಿ ಏನದ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆ ಹೇಳಿದ್ರೆ ಇವತ್ತು ತಕ್ಷಣ ಸ್ಪಂದಿಸಿರ್ತಕ್ಕಂಥ ವ್ಯಕ್ತಿ ಶಾಸಕರು ಮಾತಾಡಿರ್ತಕ್ಕಂಥದ್ದು ಏನಂದ್ರೆ, ಇದು ನನ್ನ ಕೆಲಸ, ನನ್ನ ಜವಾಬ್ದಾರಿ, ಆದರೆ ನನಗೆ ಗೊತ್ತಾಗಿಲ್ಲ, ನೀವು ಗಮನಕ್ಕೆ ತಂದಿರಿ, ಭಾಳ ಒಳ್ಳೆಯದು. ಇದು ಸಾರ್ವಜನಿಕರಿಗೆ ಮುಖ್ಯವಾಗಿ ರಸ್ತೆ ಮೊದಲನೇ ಆದ್ಯತೆ ಕೊಡಬೇಕು. ಹಂಗಾಗಿ ಆ ರಸ್ತೆಯನ್ನು ತಕ್ಷಣ ಎರಡು ಬದಿಯಲ್ಲಿರ್ತಕ್ಕಂಥ ಜಂಗಲ್ ಕಟಿಂಗ್ ಕಡಿಸುವುದ್ರ ಮೂಲಕ ಮತ್ತೆ ರಸ್ತೆ ಕೂಡ ದುರಸ್ತಿ ಮಾಡಿ ಕೊಡುವಲ್ಲಿ ಸಂಬಂಧಪಟ್ಟವರಿಗೆ ಸೂಚನೆ ನೀಡಲಾಗಿ ಭರವಸೆ ನೀಡಿದ್ದಕ್ಕೆ ಇವತ್ತು ಕರ್ಣಿಗಿ ಮತ್ತು ಬಲ್ಕಲ್ ಗ್ರಾಮದ ವತಿಯಿಂದ ನಾನು ಶಾಸಕರಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಜಂಗಲ್ ಕಟಿಂಗು ಪ್ಲಸ್ ಮಾಡ್ತೀವಿ ಅಂತಂದ್ರೆ
ಈಗ ಕೂಡ ಬಂದು ನೋಡಮ್ಮ, ಎಲ್ಲ ಹೇಳ್ತಾರೆ ಅಂದೆ ನಿಮ್ಗೆ ಯಾವಾಗ ಇರ್ತೀವಿ.
ಎಸ್
ಸಹಾಯ ಮಾಡಿಕೊಡ್ರಿ ಕೂಡಲೇ ಬೇರೆ ಕೈಲಿ ಬಂದು ನಿಂತಾರೆ.
ಯಾವುದು ಖಾನಾಪುರ ಟು ಕರ್ಣಿಗಿ, ಕರ್ಣಿ ಟು ಖಾನಾಪುರ ಟು ಬಲ್ಕಲ್.
ಖಾನಾಪುರ ಕರ್ಣಿಗೆ ಯಾವ್ದೋ ಇಲ್ಲ ಗೊತ್ತಿಲ್ಲ ನನಗೆ.
ಎಸ್ ಎಸ್
ಪಕ್ಕದ ಸುದ್ದಿ ಖಾನಾಪುರ ಬಲ್ಕ.
ಹಾಂ ಹಾಂ
ಅದು ಏನು ಪ್ಯಾಕೇಜ್ದಾಗ ಬರ್ತದೋ ಏನೋ ಗೊತ್ತಿಲ್ಲ.
ಎಸ್ ಎಸ್ ಇಲ್ಲ ಅಂದ್ರೆ ಈಗ ಏನು ಮಾಡೋಣ ಸರ್, ರಸ್ತೆ ಆಮೇಲೆ ಅವಲ್ಲ ಸದ್ಯ ಎರಡು ಕಡೆ ಜಂಗಲ್ದು ಒಂದು ಅವೆಲ್ಲ ಬೋನ್ ಹಿಡಿಸಿವೆ ಫಾರೆಸ್ಟ್ ಸ್ವಲ್ಪ
ಅದಕ್ಕೆ ಈಗ ಖಾನಾಪುರ ಬಲ್ಕ ಏನು ಹೇಳಿದ್ರೆ
ಅವು ಏನು ಪಾದ ಚಿಲ್ಕ ಹಿಡಿದ್ರೆ ನೀವು ಎಲ್ಲ ಮತ್ತೆ ಏನು
ಸ್ಟೇಟ್ಮೆಂಟ್ ಕೊಡ್ಸ್ಬೇಕಂತ
ಹಾಂ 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 ರೈಟ್.
ಅನೇಕ ಅಧಿಕಾರಿ ಸಿಗಲಿಲ್ಲ ಅಂತ ನೀ ಎದುರಿಗೆ ಸಿಕ್ಕಿಲ್ಲ, ಅದಕ್ಕೆ ನಾನು ನಿನಗೆ ಹೇಳಿದೆ.
ಈಗ ನಾವೇನು ಮಾಡಿದ್ವಿ, ಎಸ್ ನಮ್ಗೆ ನೆನಪಿದಿಲ್ಲ ಅದನ್ನು. ನಾನು ನೀವು ನೋಡಿದ್ರೆ ಅಬ್ಸರ್ವ್ ಮಾಡಿ ನನಗೆ thanks.
ಇಲ್ಲ ಅಂದ್ರೆ
ಅದು 2 ದಿವಸ ಲೇಟ್ ಆದ್ರೆ ಪರವಾಗಿಲ್ಲ.
ಈಗ ವಟಗೇರಿ ಕೆಲವರು ಕೊಟ್ಟಿದ್ರು, ನಾನು ನೋಡಿದ್ದೆ.
ಎಸ್ ಎಸ್
ನೋಡಿದ್ಮೇಲೆ ಅಧಿಕಾರಿಗಳಿಗೆ ಕರೆಸಿ ಶಾಪುರದಾಗ ಒಬ್ಬರು, PRA ಒಬ್ಬರು, PWD ಇಬ್ಬರಿಗೆ ಹೇಳಿ ಒಂದು ಸ್ಟೇಟ್ಮೆಂಟ್ ಅವ್ರಲಿಂದ ಕೊಡಿಸಿ ಅಕ್ಷರ ಕೊಡೋದು ಚಲೋ, ನಾ ಕೊಡೋದು ಸೂಕ್ತ ಅಂತ.
ಸರ್ S ಹಾಂ ಎಸ್ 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 ಇಲ್ಲ ಇಲ್ಲ ನಮ್ಗೆ ಅದು.
ಅನಾಯಾಸ ನೀ ಎದುರಿಗೆ ಸಿಕ್ಕಿಲ್ಲ, ನಾ ಇವತ್ತು ನಿಂಗೆ ಮಾತಾಡೋದು.